ದರಿಜಿನಲ್ ಗ್ಯಾಂಗ್ಸ್ಟರ್ ದೀ ಎಲ್ಲರಿಗೂ ನಮಸ್ಕಾರ ಅದು ಅರವಿಂದ್ ಸರ್ ರಂಗನಾಥ್ ಸರ್ ಆಮೇಲೆ ಪ್ರತಿಯೊಬ್ಬರು ಅಲ್ಲ ನಮ್ಮ ಕುಟುಂಬನೇ ಬಂದಿದೆ ಯಾಕಂದರೆ ಒಬ್ರೇಸ್ರು ಇಬ್ಬರ ಹೆಸರು ಹೇಳೋಕ್ಕಾಗಲ್ಲ ಸೊ ಫಿಲ್ಮ್ ಇಂಡಸ್ಟ್ರಿ ಅಂದರೆ ಯಾವಾಗ ನನ್ನ ಕುಟುಂಬ ಅನ್ನೋತಾರ ಸೊ ಎಲ್ಲ ಕುಟುಂಬದ ಉಪೇಂದ್ರ ಶ್ರೀಕಾಂತ್ ಎಲ್ಲರಿಗೂ ಈ ಸಮಾರಂಭಕ್ಕೆ ಬಂದಿದ್ದು ನನಗೆ ನಮ್ಮ ಫ್ಯಾಮಿಲಿ ಫಂಕ್ಷನ್ ಬಂತಾರೆ ಯಾಕಂದರೆ ಶ್ರೀಕಾಂತ್ ಆಗಲಿ ಇಲ್ಲ ವೇಲು ಅವರಾಗಲಿ ಇಲ್ಲ ಮನೋರಾಗಲಿ ವಿರ್ ಆಲ್ ಒನ್ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಫಿಲಮ್ ಅದು ಉಪೇಂದ್ರ ಮಾಡಿದೆ ಅಂದರೆ ಇನ್ನೂ ಒಂದು ವಿಶೇಷತೆ ಯಾಕಂದರೆ ನಾನು ಆಗಲೇ ಹೇಳಿದೆ ಉಪೇಂದ್ರ ಓಮ್ ಮಾಡಬೇಕಾದ್ರೆ ಏನು ಗುರುಬೈ ಯಾಕೆ ಮಾತಾಡ್ತೀರ ಪೇಪರ್ ಪ್ರೆಸ್ಲಿ ನಾನು ಹೇಳಿದೆ ಎಲ್ಲರೂ ಯಾವ ಅವರು ಅವರು ಈ ಬೇ ದೊಡ್ಡ ದೊಡ್ಡ ಡೈರೆಕ್ಟರ್ ಇದ್ದಾರೆ ಅಂತ ನಮ್ಮಲ್ಲೂ ಇದಾರೆ ರೀ ಅದಕ್ಕಿಂತ ಚೆನ್ನಾಗ್ ಮಾಡ್ತಾರ್ರೀ ಅಪ್ಪ ಅವ್ನು ತಾಕತ್ತು ಇದೆ ಅವಾಗ ಹೇಳಿದ್ ಯಾಕೆ ಹಿಂಗೆ ಹೇಳ್ಬಿಟ್ರಿ ಇಲ್ಲ ನಂಗೆ ಗೊತ್ತಿತ್ತು ನೋಡಿ ಖಂಡಿತ ನೋಡಿ ಈ ಪಿಕ್ಚರ್ ಏನೋ ಏನೋ ಒಂದು ಓಮ್ ಮಾಡುತ್ತೆ ಅಂತ ಅವಾಗ ಹೇಳಿದ್ರೆ ನಂಗೆ ಗೊತ್ತಿತ್ತು ಅವರು ವರ್ಕ್ ಮಾಡೋಷ್ಟು ಹೇಳ್ಬೋದು ಯಾಕೆಂದ್ರೆ ಓಮ್ ಅಂತ ಓಮ್ಗಿಂತ ಮುಂದೆ ಇಶ್ ಅಂತ ಒಂದು ಪಿಚ್ಚರ್ ಮಾಡಿದಾರೆ ಹೌದಣ್ಣ ಅದು ಸಾಧಾರಣ ಸಿನಿಮಾ ಅವ್ರು ಮಾಡಿ ತರಲೇ ನನ್ನ ಮಗ ಇರ್ಬೋದು ಯಾವ್ದು ಬಿಕಾಸ್ ಓಮ್ ದೊಡ್ಡದಾಯ್ತು ಅನ್ನೋದಕ್ಕೆ ನಾವು ಮಾತಾಡ್ತೀವಿ ಅಷ್ಟನ್ನೇ ಬಟ್ ತರಲೇ ನನ್ನ ಮಗನೂ ತುಂಬ ಚೆನ್ನಾಗಿತ್ತು ನಾನು ಅದೊಂದು ಹತ್ತು ಅದು ಇಪ್ಪತ್ತು ಸತಿ ನೋಡಿದ್ದೆ ನಾನು ಎಷ್ಟು ಸಿನಿಮಾ ಇರ್ಬೋದು ನಾನು ಅದಕ್ಕೆ ಪ್ರಿವ್ಯೂಗೂ ಬಂದಿದ್ದೆ ನನಗೆ ತುಂಬ ಚೆನ್ನಾಗಿ ಜ್ಞಾಪಕ ಇದ್ದೆ ಆ ಟೈಟ್ಲೇ ತುಂಬ ಇಷ್ಟ ಆಯಿತು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಒಂದು ಒಂದು ಭಯ ಶ್ ಅನ್ನೋ ಥರ ಒಂದು ಇದರಲ್ಲಿ ಎಷ್ಟು ಸೆನ್ಸಿಬಲ್ ಆಗಿ ಅವ್ರ ಟೈಟಲ್ಸ್ ಇಡೋದಾಗಲಿ ಎಲ್ಲಾದ್ರಲ್ಲೂ ಒಂದೊಂದು ಅರ್ಥ ಇರುತ್ತೆ ಆ್ಯಂಡ್ ಓಮ್ ಬಂದಾಗಂತೂ ಐ ಸ್ಟಾರ್ಟ್ ಲವಿಂಗ್ ಹಿಮ್ ದ ವರ್ಕ್ ಸ್ಟೈಲ್ ಇರ್ಬೋದು ಊಟ ಮಾಡ್ಬೇಕಾದ್ರೆ ನೋಡ್ಬೇಕು ಎಲ್ಲಾದ್ರು ಒಂದೇ ಸತಿ ಕಲ್ಸ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಅನ್ನ ಸಾರು ಮೊಸರು ಎಲ್ಲಾನು ಕಲ್ಸ್ಕೊಂಡು ಒಂದು ಫುಲ್ ನೋಡ್ಬಿಟ್ಟು ಯಾಕೆ ಹಿಂಗೆ ಊಟ ಮಾಡ್ತಾಯಿರಿ ಅಂತ ನಾನಂತೂ ಬಿಡಿ ಊಟನೇ ಮಾಡ್ತಿರ್ಲಿಲ್ಲ ಯಾಕಂದರೆ ಅಷ್ಟು ಬ್ಯುಸಿಯಾಗಿದ್ದೆ ಮೂರು ಸಿನಿಮಾ ಮಾಡ್ತಿದ್ದೆ ಅವಾಗ ಬೆಳಗ್ಗೆ ಓಮ್ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಓಮು ಒನ್ ಟು ಫೈವ್ವರೆಗೂ ಗಡಿಬಿಡಿ ಎಳಿಯ ರಾತ್ರಿ ಏಳು ಗಂಟೆಯಿಂದ ಮಾನಿಸ್ ಬೆಳಗ್ಗೆ ಮೂರು ಗಂಟೆವರೆಗೂ ಸಮರ ಮಾಡ್ತಾ ಇದ್ದಾರೆ ಒಂದು ಒಂದು ಒನ್ ಮಂತ್ ಕಂಟಿನ್ಯೂಸ್ ಆಗಿ ಆ ಶೆಡ್ಯೂಲ್ ಹೆಂಗಿತ್ತು ಅಂದರೆ ನಾನು ಎಷ್ಟೊತ್ತು ಮಲಗಿದೀನಿ ಎಷ್ಟು ಅವರ್ಸ್ ಮಲಗಿದೀನಿ ಅಂತ ಗೊತ್ತೇ ಇಲ್ಲ ಒಂದು ತಿಂಗಳಲ್ಲಿ ಬಟ್ ಓಮ್ ಬಂದಾಗ್ಲೆಲ್ಲ ನನ್ನ ಕೂದಲು ಯಾರು ಮುಟ್ಟಿದ್ರು ಕೋಪ ಬರುತ್ತೆ ಬಟ್ ಉಪೇಂದ್ರ ಒಬ್ಬರೇ ಬಂದು ಬಂದು ಕೆದ್ರು ಬಿಡೋರು ಬಂದು ನೀಟಾಗಿ ಬಾಷ್ಕೊಂಬರ್ತಾಯಿದೆ ಕಣ್ಣು ಬಂದು ಹಿಂಗೆ ಕೆದ್ರು ಬಿಡೋ ಸೊ ಅವತ್ತಿಂದ ಅವ್ರಿಗೆ ಆ ವರ್ಕಲ್ಲಿ ಇಂಟ್ರೆಸ್ಟ್ ಇರ್ಬೋದು ಆಮೇಲೆ ಆ ಮೇಕಿಂಗ್ ಸ್ಟೈಲ್ ಇರ್ಬೋದು ಪ್ರತಿ ಒಂದು ತಾನೇ ನಮ್ಗೆ ಗೊತ್ತಿಲ್ಲದೆ ಆ ಮೂಡಿಗೆ ಬಂದ್ಬಿಡ್ತಿದ್ದೆ ನಾವು ಅಷ್ಟು ಚೆನ್ನಾಗಿ ಒಂದು ಸ್ಕ್ರೀನ್ ಪ್ಲೇ ಸ್ಟೈಲ್ ಇರ್ಬೋದು ತೆಗಿಯೋ ರೀತಿ ಇರ್ಬೋದು ಆ್ಯಂಡ್ ಮಾಡ್ಬೇಕಾದ್ರೆ ನಾವು ಮಾಡ್ಬೋದು ಇದು ರಿಸ್ಕ್ ಇಲ್ಲ ಅನ್ನೋ ಥರ ನಾನು ಆ ಟೈಮಲ್ಲಿ ಮಾ ಮಾಡ್ತಾಯಿದ್ದೆ ಉಪೇಂದ್ರ ಜೊತೆಯಲ್ಲಿ ಸೊ ಉಪೇಂದ್ರ ಬಗ್ಗೆ ಅದರ ಹೇಳೋದೇ ಬೇಕಾಗಿಲ್ಲ ಸೊ ಉಪೇಂದ್ರ ಒಂದು ಒಳ್ಳೆ ಡೈರೆಕ್ಟ್ರ್ ಅಂತ ಇವಾಗ ಅವಾಗಿಂದನೇ ಗೊತ್ತು ಉಪೇಂದ್ರ ಒಳ್ಳೆ ಡೈರೆಕ್ಟ್ರ್ ಅಂತ ಆ್ಯಂಡ್ ಲೇಟ್ರ್ ಅವ್ರು ಅವರು ಒಂದು ಬೆಳವಣಿಗೆ ಇರ್ಬೋದು ಆಫ್ಟರ್ ಈ ಬೇಕಿನ ಏ ಮಾಡಿದಾಗ ಇಲ್ಲ ಉಪ್ಪಿ ಮಾಡಿದಾಗ ಉಪ್ಪಿ ಟೂ ಮಾಡಿದಾಗ ಸೂಪರ್ ಮಾಡಿದಾಗ ಇವಾಗ ಐ ಸರ್ ನಂಗೆ ಟೈಟ್ಲ್ ಇಟ್ಟಾಗಲೇ ಒಂಥಿ ಒಂಥರ ಒಂದು ವಿಭಿನ್ನವಾಗಿದೆ ಯು ಐ ಯು ಅನ್ನ ಕೇಳ್ತಾಯಿದ್ರು ಉಪೇಂದ್ರ ನಿಮ್ಗೆ ಏನು ಅನ್ನಿಸ್ತೀವಿ ಈ ಸಿನಿಮಾ ಬಗ್ಗೆ ಇಲ್ಲ ಭಾಳ ವಿಷಯಗಳಿದೆ ಯಾಕೆ ವರ್ಲ್ಡ್ ತೋರಿಸ್ತಾ ಇದ್ದೀರ ಯು ಅಂದರೆ ವರ್ಲ್ಡ್ ನೀವು ನೀವು ನೋಡೋ ನಾನು ಅಂದರೆ ನನ್ನ ಕಣ್ಣು ಐ ಆಮ್ ಸಿಂಗ್ ದ ವರ್ಲ್ಡ್ ಥ್ರೂ ಯು ಆ ಥರ ಡಿಫ್ರೆಂಟ್ ಕಲರ್ಸ್ ಇದೆ ಕ್ಯಾರೆಕ್ಟರ್ಸ್ ಇದೆ ಎಷ್ಟೆಷ್ಟು ಅಬ್ರಿವೇಶನ್ ಕೊಡ್ಬೋದು ಸಿನಿಮಾದಲ್ಲಿ ಯಾಕಂದರೆ ಉಪೇಂದ್ರ ಥಾಟ್ಸ್ ಒಂದು ಎರಡಲ್ಲ ಫಿಲಾಸಫಿ ಬಗ್ಗೆ ಹೇಳಿದ್ರು ಐ ಥಿಂಕ್ ಅಜನೀಶ್ ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಇ ಯಾಸ್ ಗಾಟ್ ಅ ಸಿಂಪಲ್ ಫಿಲಾಸಫಿ ಬಟ್ ಅ ರಿಯಲ್ ಫಿಲಾಸಫಿ ರಿಯಲ್ ಫಿಲಾಸಫಿ ನಾನೇನು ಉಪೇಂದ್ರನ ಒಗಳಲೇಬೇಕು ಅಲ್ಲ ಯಾಕಂದರೆ ಉಪೇಂದ್ರ ಬಗ್ಗೆ ನಂಗೆ ಗೊತ್ತು ಉಪೇಂದ್ರ ಬಗ್ಗೆ ಗೊತ್ತು ನನ್ನ ಕಣ್ಣು ಚೆನ್ನಾಗಿದೆ ಅಂತ ತೋರಿಸ್ಕೊಟ್ಟಿದ್ದೆ ಅವರು ಶಿವನ ನಿಮ್ಮ ಕಣ್ಣ ಲವ್ ಮಾಡ್ತಾ ಇದ್ದೀನಿ ಅದೆಲ್ಲ ಮೋಟಿವೇಶನ್ ಯಾರೋ ಒಬ್ಬರು ಹಿಂಗೆ ಹೇಳಿದಾಗ ಯೆಸ್ ನನಗೆ ಕಣ್ಣು ಅಷ್ಟು ಚೆನ್ನಾಗಿದೆಯಾ ಓ ಮೈ ಗಾಡ್ ಐ ಲುಕಿಂಗ್ ಸೋ ಗುಡ್ ವಿತ್ ಮೈ ಐಸ್ ಆ್ಯಟಿಟ್ಯೂಡ್ ಇರಬೇಕು ಪಾಸಿಟಿವ್ ಆಗಿರ್ಬೇಕು ನೆಗೆಟಿವ್ ಆಗಿರಬಾರ್ದು ಇದೆಲ್ಲ ಉಪೇಂದ್ರ ಎಷ್ಟು ಗೊತ್ತಿಲ್ಲ ಉಪೇಂದ್ರ ನಾ ಅದೆಲ್ಲ ಯಾವತ್ತೂ ಅಷ್ಟು ಜಾಸ್ತಿ ಮಾತಾಡಿಲ್ಲ ಬಟ್ ಉಪೇಂದ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಮಾತಾಡಬೇಕ್ರೆ ಎಷ್ಟೆಷ್ಟು ಇಂಟ್ರೆಸ್ಟಿಂಗ್ ಥಿಂಗ್ಸ್ ಹೇಳ್ತಾರೆ ಭಾಳ ಒರಿಜಿನಾಲಿಟಿ ಇದೆ ಅವ್ರ ಹತ್ರ ಆಮೇಲೆ ಅವ್ರು ಇದು ಅಷ್ಟೇ ಯಾವುದು ಪ್ರಜಾಕೀಯ ಅಂತ ಒಂದು ಪಾರ್ಟಿ ಮಾಡ್ತಾರೆ ನಾವು ನಾವು ಸಿಂಪಲಾಗಿ ಹೇಳ್ಬೇಕಂದ್ರೆ ನಾವು ಗೀತಾ ಎಲೆಕ್ಷನ್ಸ್ ಕೇಳ್ಬೇಕಾದ್ರೆ ಒಂದು ಸರ್ತಿ ಬಂದಿದ್ದು ನಮ್ಮ ಜೊತೇಲಿ ಗಾಡೀಲಿ ಹೋಗ್ಬೇಕಾದ್ರೆ ಸುಮ್ಮ ಸುಮ್ಮನೆ ಮಾತಾಡ್ತಿದ್ದು ಸೇಮ್ ಅವ್ರ ವಿಚಾರ ಏನಿತ್ತು ಅದೇ ಮಾತಾಡ್ತಿದ್ದು ಹೆಂಗೆ ಎಜುಕೇಟ್ ಆಗಬೇಕು ಯಾತಿಗೆ ಎಜುಕೇಟ್ ಆಗಬೇಕು ನಾವು ಎಷ್ಟು ಏನು ಮಾಡ್ತಾ ಇದ್ದೀವಿ ಐದು ವರ್ಷಕ್ಕೋಸ್ಕರ ತುಂಬ ಈಸಿಯಾಗಿ ಮಾರ್ಕ್ ಇದ್ದೀವಿ ಆ ಮಾರ್ಕೊಳ್ಳೋದು ಬೇಡ ಅಂತ ಅದನ್ನು ಯಾವತ್ತೋ ನಾವು ಉಪೇಂದ್ರ ಮಾತಾಡ್ತಿದ್ದು ಲಾಟ್ ಆಫ್ ಥಾಟ್ಸ್ ಇದೆ ಜನ ಸ್ವಲ್ಪ ಅರ್ಥ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ವರ್ಲ್ಡ್ ವಿಲ್ ಬಿಕಮ್ ವೆರಿ ಸೂಪರ್ ದೆ ಶುಡ್ ಅಂಡರ್ಸ್ಟ್ಯಾಂಡ್ ಅಷ್ಟೇ ಬಟ್ ಅಫ್ಕೋರ್ಸ್ ಇಲ್ಲಿ ಬಂದು ನಾವು ಪಾಲಿಟಿಕ್ಸ್ ಮಾತ್ರ ಬಂದಿಲ್ಲ ಪ್ಲೀಸ್ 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 ಸಿನಿಮಾ ಬಗ್ಗೆ ಯಾಕೆಂದ್ರೆ ಅವ್ರ ಐಡಿಯಾಲಜಿ ಬಗ್ಗೆ ಹೇಳಿದೆ ಯಾಕಂದರೆ ಇದನ್ನೆಲ್ಲ ಸಿನಿಮಾಲಿ ನೋಡ್ಬೋದು ನೀವು ಯು ಐಲ್ಲಿ ನೋಡ್ಬೋದು ಅಲ್ವಾ ಉಪಿ ಸೊ ಅಜನೀಶ್ ನಿಮ್ಮ ವರ್ಕ್ ಸೂಪರ್ ಬಂದಿದೆ ಕ್ಯಾಮ್ರಾ ವರ್ಕ್ ಇರ್ಬೋದು ಆರ್ಟ್ ಡಿಪಾರ್ಟ್ಮೆಂಟ್ ವಂಡರ್ಫುಲ್ ಆ್ಯಂಡ್ ಅಫ್ಕೋರ್ಸ್ ಅವರೇ ನೀವು ಧೈರ್ಯ ಮಾಡಿ ನಂಬಿ ಮಾಡಿದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ವರಿಂದ ಹೇಳ್ಬಿಟ್ರು ತೆಲುಗುಲು ಮಾಡೋಣ ಜೋರ ಮಾಡೋ ರಿಲೀಸ್ ನೋಡಿ ಈ ಥರ ಬರಬೇಕಂದ್ರೆ ಒಳ್ಳೆ ಪಾಸಿಟಿವ್ ಸೈನ್ಸ್ ಇವತ್ತು ಒಳ್ಳೆ ಪಾಸಿಟಿವ್ ಸೈನ್ಸ್ ಸ್ಟಾರ್ಟ್ ಆಗಿದೆ ಎಲ್ರಿಗೂ ಒಳ್ಳೇದಾಗ್ಲಿ ಆ್ಯಂಡ್ ಓಮ್ ಟು ಬಗ್ಗೆ ಹೇಳ್ತಾಯಿದ್ರು ಆಗಲಿ ಬಿಡಿ ಆಗ್ಲಿ ಬಿಡಿ ಅದೇನ್ ನೆಕ್ಸ್ಟ್ ಇಯರ್ ಆಗ್ಬೇಕಂತಲ್ಲ ಇನ್ನು ಹತ್ತು ವರ್ಷ ಬಿಟ್ಟು ಶಿವಣ್ಣ ಹಂಗೇ ಇರ್ತಾನೆ ಆದ್ರೂ ಇರ್ತಾನೆ ವಿಶ್ ಯು ಐ ಟೀಮ್ ವಂಡರ್ಫುಲ್ ವಂಡರ್ಫುಲ್ ಟೀಸರ್ ಟೀಸರ್ಸ್ ಇಷ್ಟ ದಿನ ಇಸ್ ದಿನ ವೈಟ್ ಮಾಡಿದ್ಕುವೆ ಇಟ್ ವಾಸ್ ಮೈಂಡ್ ಬ್ಲೋಯಿಂಗ್ ಆಲ್ರೆಡಿ ಹಾರ್ಟ್ ಒಳಗಡೆ ಹೋಯ್ತು ನಿಮ್ಮೆಲ್ಲರೂ ಹಾರ್ಟ್ ಒಳಗಡೆ ಹೋಗುತ್ತೆ ರಿಲೀಸ್ ಆದ್ಮೇಲೆ ಡಬಲ್ ಧಮಾಕ ಆಲ್ ದ ಬೆಸ್ಟ್ ಗಾಡ್ ಬ್ಲಾಸ್